ಹಾಯ್ ಗೆಳೆಯರೇ, ನಾನು ರಮೇಶ್. ಸದ್ಯ ಹಾವೇರಿಯಲ್ಲಿ ವಾಸಿಸುತ್ತಿದ್ದು ಕೃಷಿ ಮಾಡಿಕೊಂಡು ನನ್ನ ಜೀವನ ನಡೆಸುತ್ತಿದ್ದೇನೆ. ಆದರೆ ಕೆಲವು ವರ್ಷಗಳ ಹಿಂದೆ ಮೊದಲ ಬಾರಿ ಬೆಂಗಳೂರಿಗೆ ಹೋದಾಗ ನಡೆದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಮ್ಮ ತಂದೆ ತೀರಿ ಹೋಗಿದ್ದ ಕಾರಣ ನಾನು ಮನೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೆ. ಇನ್ನು ಮನೆಯ ಆರ್ಥಿಕ ಪರಿಸ್ಥಿತಿಯಂತೂ ಹೇಳುವಂತೆ ಇರಲಿಲ್ಲ. ಹೀಗೆ ಒಂದು ದಿನ ನಮ್ಮ ಓಣಿಯಲ್ಲಿ ಇದ್ದ ನಮ್ಮ ದೂರದ ಸಂಬಂಧಿ, ಹೆಸರು ಹೇಳುವುದಿಲ್ಲ, ಅವರು ಬೆಂಗಳೂರಿಗೆ ಬರುವಂತೆ ತನ್ನ ಯಜಮಾನರಿಗೆ ಹೇಳಿ ಸಿಟಿಯಲ್ಲಿ ಕೆಲಸ ಕೊಡಿಸುವುದಾಗಿ ಹೇಳಿದರು. ನಾನು ಮನೆಯಲ್ಲಿ ಮಾತನಾಡಿದಾಗ ಅವರು ಸರಿ ಅಂತ ಹೇಳಿದ ಮೇಲೆ ಅವರ ಮನೆಗೆ ಹೋಗಲು ತಯಾರಿ ಮಾಡಿಕೊಂಡಿದ್ದೆ. ಇನ್ನು ಅವರ ಮನೆಗೆ ಹೋಗಲು ನಮ್ಮ ಮನೆಯಲ್ಲಿ ಏನು ಅಭ್ಯಂತರ ಇರಲಿಲ್ಲ. ಏಕೆಂದರೆ ಪರಿಚಯಸ್ಥರು ನಮ್ಮ ಊರಿನವರೇ, ನಮ್ಮ ಓಣಿಯವರೇ ಆಗಿದ್ದರಿಂದ ನನ್ನ ಕಳುಹಿಸಿಕೊಡಲು ಒಪ್ಪಿಕೊಂಡರು. ಅವರ ಕುಟುಂಬವೆಲ್ಲ ಇಲ್ಲಿಯೇ ನಮ್ಮ ಊರಿನಲ್ಲಿಯೇ ಇತ್ತು. ಅವರು ಮಾತ್ರ ತನ್ನ ಯಜಮಾನರ ಜೊತೆಗೆ ಬಾಡಿಗೆ ಮನೆಯೊಂದರಲ್ಲಿ ವಾಸ ಮಾಡುತ್ತಿದ್ದರು. ಇನ್ನು ಇವರು ನೋಡಲು ಸುಂದರವಾಗಿದ್ದು ಮೇನಕೆಯಂತೆ ಇದ್ದರು. ಚಂದಿರನಂತೆ ಮುಖದಲ್ಲಿ ಹೊಳಪು ಇತ್ತು. ನೋಡಲು ಅಂದವಾಗಿ ಇದ್ದರು. ಕಲ್ಯಾಣವಾಗಿ 2 ವರ್ಷವಾಗಿದ್ದ ಇವರ ಯಜಮಾನರು ಸೇಲ್ಸ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಹೆಚ್ಚಾಗಿ ಮನೆಯಲ್ಲಿ ಇರುತ್ತಿರಲಿಲ್ಲ. ಇನ್ನು ಇವರ ಮನೆ ಚಿಕ್ಕದಾಗಿದ್ದರೂ ಸಹಿತ ನನಗೆ ಮನೆಯಲ್ಲಿ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಟ್ಟರು. ಇನ್ನು ನಾನು ಹಳ್ಳಿಯಲ್ಲಿ ಆರಾಮವಾಗಿ ತಿಂದುಕೊಂಡು ಅಲ್ಲಲ್ಲಿ ಕೆಲಸ ಮಾಡಿದ್ದರಿಂದ ಸದೃಢವಾಗಿ ಮತ್ತು ಆರೋಗ್ಯವಾಗಿ ಇದ್ದೆ. ನಾನು ಮೊದಲ ಇವರ ಮನೆಗೆ ಹೋದಾಗ ಇಬ್ಬರು ಸೇರಿ ನನ್ನ ಬರಮಾಡಿಕೊಂಡು ಅವತ್ತು ಊಟ ತಿಂಡಿ ಅಂತೆಲ್ಲ ಊಟೋಪಚಾರ ಮಾಡಿದರು. ಅದಾದ ಬಳಿಕ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಹೀಗೆ ಒಂದು ವಾರದ ಸುತ್ತಾಟದ ಬಳಿಕ ನನಗೆ ಒಂದು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಸಿಕ್ಕಿತ್ತು. ಡಿಗ್ರಿ ಅರ್ಧಕ್ಕೆ ಬಿಟ್ಟಿದ್ದ ನನಗೆ ಯಾವ ಕೆಲಸವಾದರೇನು ಎಂದು ನಾನು ಕೂಡ ಸರಿ ಎಂದು ಆ ಕೆಲಸಕ್ಕೆ ಸೇರಿಕೊಂಡೆ. ಅವತ್ತೇ ಬಂದು ಮನೆಯಲ್ಲಿ ತಿಳಿಸಿದಾಗ ಇವರು ಕೂಡ ಖುಷಿಯಾಗಿದ್ದರು. ಹೀಗೆ 2 ದಿನವಾದ ಮೇಲೆ ನಾನು ಕೆಲಸಕ್ಕೆ ಹೋಗಲು ಶುರು ಮಾಡಿದ್ದೆ. ಕೆಲವೊಮ್ಮೆ ನನಗೆ ರಾತ್ರಿ ಪಾಳಿ, ಕೆಲವೊಮ್ಮೆ ಹಗಲಿನಲ್ಲಿ ಕೆಲಸದ ಪಾಳಿ ಇರುತ್ತಿತ್ತು. ಹೀಗಾಗಿ ನಾನು ಮನೆಯಲ್ಲಿ ಇದ್ದಾಗ ಇವರಿಗೆ ಅಡುಗೆ ಮನೆಯ ಕೆಲಸದಲ್ಲಿ ಕಿರಾಣಿ ತಂದು ಕೊಡುವುದು, ಹೀಗೆ ಬೇರೆ ಬೇರೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದೆ. ಹೀಗೆ ಮನೆಯಲ್ಲಿ ಸಹಾಯ ಮಾಡುವಾಗ ಹೆಚ್ಚಾಗಿ ಇಬ್ಬರೇ ಮನೆಯಲ್ಲಿ ಇರುತ್ತಿದ್ದೆವು. ಆ ವೇಳೆ ಅವರು ನನ್ನನ್ನು ಒರೆಗಣ್ಣಿನಿಂದ ನೋಡುತ್ತಿದ್ದರು. ಅಲ್ಲದೆ ಕೆಲವೊಮ್ಮೆ ಹೀಗೆ ಮನೆಗೆಲಸ ಮಾಡುವಾಗ ಮೈ ತಾಗಿದರೂ ಸಹಿತ ನಾನು ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಹೀಗೆ ಒಂದು ತಿಂಗಳು ಬಳಿಕ ನಾನು ಬೇರೆ ರೂಮಿಗೆ ಹೋಗುವುದಾಗಿ ಹೇಳಿದಾಗ ಅವರ ಯಜಮಾನ, ಬೇಡ, ಮನೆಯಲ್ಲಿಯೇ ಇರು, ನಾನು ಕೂಡ ಸೇಲ್ಸ್ ಅಂತ ಕೆಲವೊಮ್ಮೆ ಬೇರೆ ಊರಿಗೆ ಹೋಗುತ್ತೇನೆ, ಇವರು ಒಬ್ಬರೇ ಇರುತ್ತಾರೆ, ಸಿಟಿಯಲ್ಲಿ ಒಬ್ಬರೇ ಇರುವುದು ಸ್ವಲ್ಪ ಕಷ್ಟ, ನೀನು ಕೂಡ ಹೊರಗೆ ರೂಮು ಮಾಡಿಕೊಂಡರೆ ನೀನು ಕೂಡ ಒಬ್ಬಂಟಿಯಾಗಿ ಇರಬೇಕು, ಅಲ್ಲದೆ ಊಟದ ಸಮಸ್ಯೆಯೂ ಆಗುತ್ತೆ ಅಂತ ಹೇಳಿದರು. ನಾನು ಮನೆಯಲ್ಲಿ ಈ ಬಗ್ಗೆ ಮಾತಾಡಿ ಕೊನೆಗೆ ಇವರಿಗೆ ಸರಿ ಇಲ್ಲಿಯೇ ಇರುತ್ತೇನೆ ಅಂತ ಹೇಳಿದೆ. ಇನ್ನು ಒಂದು ತಿಂಗಳ ಸೆಕ್ಯೂರಿಟಿ ಕೆಲಸದ ಬಳಿಕ ಸಾಯಂಕಾಲ ಬಂದು ಊಟ ಮಾಡಿ ಬಿದ್ದುಕೊಂಡರೂ ನನಗೆ ಕೆಲವೊಮ್ಮೆ ಕಣ್ಣುಗಳೇ ಮುಚ್ಚುತ್ತಿರಲಿಲ್ಲ. ಜೊತೆಗೆ ನನಗೆ ಗೊತ್ತಾಗಿದ್ದು ಏನೆಂದರೆ ಅವರು ಸುಖ ಸಂತೋಷದಿಂದ ಇರಲಿಲ್ಲ, ಅವನು ಸರಿಯಾಗಿ ಇವರನ್ನು ವಿಚಾರಿಸಿಕೊಳ್ಳುತ್ತಿಲ್ಲ ಎನ್ನುವುದು ನನಗೆ ಗೊತ್ತಾಯಿತು. ಈ ಬಗ್ಗೆ ನಾನು ಕೇಳುವಂತೆಯೂ ಇರಲಿಲ್ಲ. ಇನ್ನು ಮೊದಲ ತಿಂಗಳ ಸಂಬಳ ಬಂದ ಮೇಲೆ ನಾನು ಎಲ್ಲರಿಗೂ ಬಟ್ಟೆ ತಂದಿದ್ದೆ. ಮಾರನೇ ದಿನ ಇವರು ಮತ್ತು ಇವರ ಯಜಮಾನ ಅದನ್ನು ಹಾಕಿಕೊಂಡಿದ್ದರು. ಆದರೆ ನಾನು ಇವರ ಯಜಮಾನನನ್ನು ಗಮನಿಸದೆ ಇವರನ್ನೇ ನೋಡತೊಡಗಿದೆ. ಆಕಾಶದಿಂದ ಜಾರಿ ಬಂದ ಚುಕ್ಕಿಯಂತೆ ಕಾಣುತ್ತಾ ಇದ್ದರು. ಅವರು ನನ್ನ ಮುಂದೆ ಹೇಗೆ ಕಾಣುತ್ತಾ ಇದ್ದೀನಿ ಅಂತ ಕೇಳಿದಾಗ ನನಗೆ ಬಾಯಲ್ಲಿ ಪದಗಳೇ ಹೊರಡಲಿಲ್ಲ. ಕೊನೆಗೆ ಉಗುಳು ನುಂಗಿ ಇಬ್ಬರು ಸರಿಯಾಗಿ ಕಾಣುತ್ತಾ ಇದ್ದೀರಾ ಅಂತ ಹೇಳಿದೆ. ಈ ಘಟನೆ ನಡೆದ ಬಳಿಕ ಮನೆಯಲ್ಲಿ ಕಸಗುಡಿಸುವಾಗ, ಬಟ್ಟೆ ಒಗೆಯುವಾಗ, ಸೌಂದರ್ಯವನ್ನು ನೋಡುವುದರ ಜೊತೆಗೆ ಟಿವಿ ನೋಡುತ್ತಿರುವಾಗ ತೀರಾ ಪಕ್ಕದಲ್ಲಿ ಕುಳಿತು ಮಾತನಾಡಿಸುತ್ತಿದ್ದೆ. ಅವರು ಅದಕ್ಕೆ ವಿರೋಧ ಮಾಡದೆ ಸುಮ್ಮನೆ ಮಾತನಾಡುತ್ತಾ ಕೂರುತ್ತಿದ್ದರು. ಹೀಗೆ ಒಂದು ದಿನ ಇವರ ಯಜಮಾನರು ಒಂದು ವಾರದ ಮಟ್ಟಿಗೆ ಬ್ಯುಸಿನೆಸ್ ಟ್ರಿಪ್ ಅಂತ ಚೆನ್ನೈಗೆ ಹೋದರು. ಅವತ್ತು ನಾನು ಸಾಯಂಕಾಲ ಮನೆಗೆ ಬೇಗನೆ ಬಂದಾಗ ಇವರು ಮನೆಯ ಮೇಲೆ ಬಟ್ಟೆ ತೊಳೆಯುತ್ತಾ ನಿಂತಿದ್ದರು. ಅದೇ ಹೊತ್ತಿಗೆ ನಾನು ಅಲ್ಲಿಗೆ ಹೋದಾಗ ನನ್ನ ಕಣ್ಣುಗಳೇ ನನ್ನ ನಂಬದಾದವು. ಹೀಗೆ ಬಟ್ಟೆ ತೊಳೆಯುವಾಗ ಆ ಸೌಂದರ್ಯದ ದರ್ಶನವಾಯಿತು. ಮತ್ತೊಂದೆಡೆ ಸೂರ್ಯಾಸ್ತವೂ ಆಗುತ್ತಲಿತ್ತು. ನಾನು ಅವರ ಜೊತೆಗೆ ಮಾತನಾಡುತ್ತಾ ಅಲ್ಲಿಯೇ ಸ್ವಲ್ಪ ಹೊತ್ತು ನಿಂತುಕೊಂಡೆ. ಸೌಂದರ್ಯ ನೋಡುವುದು ಗೊತ್ತಿದ್ದರೂ ಸಹಿತ ಅವರು ಕೂಡ ನೋಡಲಿ ಬಿಡು ಎನ್ನುವಂತೆ ಸುಮ್ಮನಿದ್ದರು. ಅಲ್ಲಿಗೆ ಆ ಸೌಂದರ್ಯವನ್ನು ಕಂಡು ಮತ್ತೊಬ್ಬ ಎದ್ದು ಕುಣಿಯೋಕೆ ಶುರು ಮಾಡಿದ. ಅದನ್ನು ಗಮನಿಸಿದ ಅವರು ನಗುತ್ತಾ ಹೋಗು, ಇಬ್ಬರಿಗೂ ಚಹಾ ಮಾಡು ಅಂತ ಹೇಳಿದರು. ಆಗ ನಾನು ಹಾಲು ಇಲ್ಲ ಎಂದು ಹೇಳಿದಾಗ ಅವರು ಇಲ್ಲಿ ನಿಂತರೆ ಸಿಗುತ್ತಾ, ನನ್ನ ಕಡೆಗೂ ಇಲ್ಲ ಎಂದರೆ ಅಂಗಡಿ ಹೋಗಿ ತಗೊಂಡು ಬಾ ಅಂತ ಹೇಳಿದರು. ನನಗೆ ಅವರ ಮಾತು ಅರ್ಥವಾಗಿ ಸರಿ ಇವಾಗ ಹೋಗ್ತೀನಿ, ಹಾಲು ತಂದು ನಿಮಗೆ ಚಹಾ ಮಾಡಿಕೊಡ್ತೀನಿ, ಆದರೆ ನಾನು ಹಾಲು ಕುಡೀತೀನಿ ಅಂತ ಹೇಳಿದಾಗ ಅವರು ಕುಡಿತೀಯಾ ಕುಡಿತೀಯಾ ನನಗೂ ಗೊತ್ತು ಅಂತ ಹೇಳಿದರು. ಆಮೇಲೆ ಅವರು ಇವಾಗ ಅಂಗಡಿಗೆ ಹೋಗಿ ಬಾ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿ ತಂದು ಇಬ್ಬರಿಗೂ ಚಹಾ ಮಾಡಿದೆ. ಇಬ್ಬರು ಅದನ್ನು ಕುಡಿದು ಕೂತೆವು. ಇಬ್ಬರು ಹೋಗಿ ಮನೆಗೆ ಬೇಕಾದ ಕಿರಾಣಿ ಸಾಮಗ್ರಿ ತರಲು ಆಟೋದಲ್ಲಿ ಹೊರಡಬೇಕಾದರೆ ಆಟೋದ ಸೀಟಿನ ಮೇಲೆ ಕುಳಿತಾಗ ನನ್ನ ಮೊಣಕೈ ಅಲ್ಲಿಗೆ ತಾಗಿ ಸೀಟಿನ ಸೋಫಾದಂತೆ ಮೆತ್ತಗೆ ಎನ್ನಿಸಿತು. ಆಗ ನಾನು ಕ್ಷಮಿಸಿ ಅಂತ ಹೇಳಿದಾಗ ಅವರು ಪರವಾಗಿಲ್ಲ, ಇದೆಲ್ಲ ಸಹಜ ಎಂದು ನಕ್ಕು ಸುಮ್ಮನಾದರು. ನಂತರ ಸಾಮಾನು ಎಲ್ಲ ಖರೀದಿ ಮಾಡಿ ಆಟೋದಲ್ಲಿ ಬರಬೇಕಾದರೆ ಪಕ್ಕದಲ್ಲೇ ಅಂಟಿಕೊಂಡು ಕೂತಿದ್ದೆ. ಆಗಲೂ ಕೂಡ ಆಟೋದಲ್ಲಿ ಮೊಣಕೈ ತಾಗುತ್ತಾ ಇತ್ತು. ಆದರೆ ರಸ್ತೆಯಲ್ಲಿ ಬರುತ್ತಿದ್ದರಿಂದ ಅವರು ಕೂಡ ಸುಮ್ಮನೆ ಕೂತಿದ್ದರು. ಇನ್ನು ಕೆಲ ಹೊತ್ತಿನ ಬಳಿಕ ಮನೆಗೆ ಬಂದ ಮೇಲೆ ಅವರು ಕಿರಾಣಿ ಸಾಮಾನು ಮೇಲೆ ಇಡಬೇಕು ಬಾ ಅಂತ ಹೇಳಿದಾಗ ನಾನು ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಕುರ್ಚಿ ಮೇಲೆ ನಾನು ನಿಂತು ಎಲ್ಲಾ ಕಿರಾಣಿ ಸಾಮಾನು ಮೇಲೆ ಇಡುತ್ತಿದ್ದರೆ ಅವರು ಒಂದೊಂದು ಕಿರಾಣಿ ಸಾಮಾನನ್ನು ಕೊಡುತ್ತಿದ್ದರು.
ಹೀಗೆ ಮೇಲೆ ನಿಂತು ಕೆಳಗೆ ನೋಡಿದಾಗ ನನಗೆ ಸೌಂದರ್ಯ ದರ್ಶನವಾಗತೊಡಗಿತ್ತು. ಹೀಗೆ ಬಹಳ ಹೊತ್ತು ಆ ಸೌಂದರ್ಯವನ್ನು ನೋಡಿದಾಗ ಮತ್ತೊಬ್ಬ ಎದ್ದು ಕುಣಿಯತೊಡಗಿದ. ನನಗೆ ಕುರ್ಚಿ ಮೇಲೆ ನಿಲ್ಲಲು ಸಹ ಮುಜುಗರ ಎನ್ನಿಸತೊಡಗಿದ್ದ ಹೊತ್ತಿಗೆ ಅವರು ಅದನ್ನ ನೋಡಿ ನಗುತ್ತ ಸುಮ್ಮನಾದರು. ಕೊನೆಗೆ ಅವರೇ ಕೈ ಮುಂದೆ ಹಾಕಿ ಸಾಮಾನು ಹಿಡಿದು ಆ ಕೆಲಸ ಮಾಡಿದರು. ಇದಾದ ಮೇಲೆ ನಾನು ಸ್ವಲ್ಪ ಹೊತ್ತಿನ ಬಳಿಕ ಉಳಿದ ಎಲ್ಲ ಕಿರಾಣಿ ಸಾಮಾನು ಎಲ್ಲ ಜೋಡಿಸಿ ಮೇಲೆ ಇಟ್ಟೆ. ಹೀಗೆ ಒಂದು ದಿನ ನಡೆದ ಘಟನೆಯಿಂದ ನನ್ನ ಜೀವನ ಬದಲಾಗಿ ಬಿಟ್ಟಿತ್ತು. ಮೊದಲಿಗೆ ನಾನು ಅವರ ಮನೆಯಲ್ಲಿಯೇ ಇದ್ದಿದ್ದೆ. ಆದರೆ ಆಮೇಲೆ ನಾನು ತಪ್ಪು ಮಾಡುತ್ತಿದ್ದೇನೆ ಎಂದು ಎನ್ನಿಸಿದ ಮೇಲೆ ಆ ದಿನ ಊಟಕ್ಕೆ ಕೂತಾಗ ಇದು ತಪ್ಪಲ್ವಾ, ಏನಾದರೂ ಸಮಸ್ಯೆ ಆದರೆ ಏನು ಮಾಡುವುದು ಎಂದು ಕೇಳಿದಾಗ ಅವರು ಹಾಗೇನೂ ಇಲ್ಲ, ವಿಷಯ ಗುಟ್ಟಾಗಿ ಇರಲಿ, ನೀನು ನಿನ್ನ ಪಾಡಿಗೆ ಸುಮ್ಮನೆ ಇರು, ನಾನು ಕೂಡ ಸುಮ್ಮನೆ ಇರುತ್ತೇನೆ ಎಂದು ಹೇಳಿದರು. ಆದರೆ ನಾನು ಮುಂದೆ ಕೆಲವು ದಿನಗಳ ನಂತರ ನಾನು ಆ ಮನೆಯನ್ನು ತೊರೆದು ಬೇರೆ ಏರಿಯಾದಲ್ಲಿ ಮನೆಯನ್ನು ಮಾಡಿದೆ. ಏಕೆಂದರೆ ಆ ಏರಿಯಾದ ನನ್ನ ಆಫೀಸಿಗೂ ಹತ್ತಿರವಿತ್ತು. ನನಗೆ ಹೋಗಲು ಬರಲು ಅನುಕೂಲವಿತ್ತು. ಒಮ್ಮೆಲೆ ಅವರ ಮನೆಗೆ ಹೋಗುವುದು ಬಿಟ್ಟರೆ ಸಮಸ್ಯೆ ಅಂತ ನನಗೆ ಗೊತ್ತಾಗಿ ಆಗೊಮ್ಮೆ ಈಗೊಮ್ಮೆ ಹೋಗಿ ಬರುತ್ತಿದ್ದೆ. ಆದರೆ ಕೊನೆಗೆ ಇದೆಲ್ಲ ಬೇಡವೇ ಬೇಡ ಎಂದು ಊರಿನಲ್ಲಿ ಒಂದು ಹೊಲವನ್ನು ಹಿಡಿದು ಕೃಷಿ ಮಾಡಿಕೊಂಡು ನನ್ನ ಜೀವನವನ್ನು ನಾನು ನಡೆಸುತ್ತಿದ್ದೇನೆ. ಏಕೆಂದರೆ ಮನೆಗೆ ಆಧಾರ ಸ್ತಂಭ ಅಂತ ಇದ್ದಿದ್ದು ನಾನೊಬ್ಬನೇ. ನನ್ನಿಂದ ಏನಾದರೂ ಸಮಸ್ಯೆಯಾದರೆ ಅದು ಊರಿನಲ್ಲಿನ ಕುಟುಂಬಸ್ಥರಿಗೂ ತೊಂದರೆ ಆಗುತ್ತೆ ಅಂತ ಆಗಲೇ ವಿಚಾರ ಮಾಡಿ ಎಷ್ಟು ಕಷ್ಟವಾದರೂ ಸರಿ ಇಲ್ಲಿಯೇ ಇರುತ್ತೇನೆ ಅಂತ ವಾಪಸ್ಸು ಬಂದಿದ್ದೆ. ಹೀಗಾಗಿ ಯಾರೂ ಕೂಡ ತಪ್ಪು ಮಾಡಬೇಡಿ. ಇದರಿಂದ ಯಾವುದೇ ಕಾರಣಕ್ಕೂ ಒಳ್ಳೆಯದು ಆಗೋದಿಲ್ಲ. ನಿಮ್ಮ ಸಮಸ್ಯೆಗೆ ನಿಮ್ಮಲ್ಲಿಯೇ ಪರಿಹಾರ ಇರುತ್ತೆ ಎನ್ನುವುದು ನನ್ನ ಅನಿಸಿಕೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.